ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಭಾರತ ದೇಶದಲ್ಲಿ ಯೋಧರಾಗಿ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಕರ್ನಾಟಕ ಶಿವಮೊಗ್ಗ ಜಿಲ್ಲೆಯ ಬೀರನಕೆರೆ ಕುಮಾರ್ ನಾಯ್ಕರವರಿಗೆ ಅದ್ದೂರಿಯಾಗಿ ಶಿವಮೊಗ್ಗ ನಗರದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಹಾಗೂ ಬೀರನಕೆರೆ ಗ್ರಾಮಸ್ಥರ ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಸ್ವಾಗತಿಸಲಾಯಿತು. ನಂತರ ನಿವೃತ್ತ ಯೋಧ ಕುಮಾರ್ ನಾಯ್ಕರವರು ಮಾತನಾಡಿ, ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ 2002ರಲ್ಲಿ CTC training ಮುಗಿಸಿ ಕರ್ತವ್ಯಕ್ಕೆ ಹಾಜರಾದರು. ನಂತರ ಜಮ್ಮು ಕಾಶ್ಮೀರನಲ್ಲಿ ಕರ್ತವ್ಯ ನಿರ್ವಹಿಸಿ BTC ಬಾನುವಿನಲ್ಲಿ 3 ವರ್ಷಗಳಿಂದ ಸೇವೆ ಸಲ್ಲಿಸಿ ಅರುಣಾಚಲ ಪ್ರದೇಶ, ತಮಿಳುನಾಡಿನಲ್ಲಿ ಫಿಸಿಕಲ್ ಮಾಸ್ಟರ್ ಆಗಿ ತರಬೇತುದಾರರಾಗಿ ಕರ್ತವ್ಯ ನಿರ್ವಹಿಸಿ ಉತ್ತರಾಖಂಡ, ಚೀನಾ ಬಾರ್ಡರ್ನಲ್ಲಿ ಕರ್ತವ್ಯ ನಿರ್ವಹಿಸಿದ್ದೇನೆ. ನನಗೆ ಖುಷಿ ತಂದಿದೆ. ಇಂದಿನ ಯುವಕರು ಭಾರತೀಯ ಸೇನೆಗೆ ಸೇರಿ ದೇಶಕ್ಕೆ ಕೊಡುಗೆ ನೀಡಬೇಕೆಂದು ತಿಳಿಸಿದರು. ಕರ್ತವ್ಯ ಮುಗಿಸಿ ಬಂದ ನಂತರ ನನ್ನನ್ನು ಅದ್ದೂರಿಯಾಗಿ ಶಿವಮೊಗ್ಗ ನಗರದಲ್ಲಿ ಸ್ವಾಗತಿಸಿರುವುದು ನನಗೆ ಸಂತಸದ ವಿಚಾರ ಎಂದು ತಿಳಿಸಿದರು. ನನ್ನ ತಾಯ್ನಾಡಿಗೆ ಮರಳಿ ಬಂದಿರುವುದರಿಂದ ನಿಜಕ್ಕೂ ನನಗೆ ತುಂಬಾ ಖುಷಿಯಾಗಿದೆ ಎಂದು ಸಂಭ್ರಮ ವ್ಯಕ್ತಪಡಿಸಿದರು. ನಂತರ ಅವರು ತಮ್ಮದೇ ಆದಂತಹ ಒಂದು ಕಹಿ ಅನುಭವವನ್ನು ಹಂಚಿಕೊಂಡರು. ಸುಮಾರು 600 ಮೀಟರ್ ಬಸ್ ಉರುಳಿತು. ಪಾಕಿಸ್ತಾನದ ಪಿತೂರಿಯಿಂದ ನಮ್ಮ ಸೇನೆಯ ಬಸ್ ಆಘಾತ ಉಂಟಾಗಿ ಅದರಲ್ಲಿದ್ದಂತಹ ಕೆಲವು ಸೈನಿಕರು ಸಾವನ್ನಪ್ಪಿದರು. ನಾನು ಸಹ ಜೀವನ್ಮರಣದಿಂದ ಎದ್ದು ಬಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡು ಸೇವೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದೇನೆ ಎಂದು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅವರ ಸಹೋದರ ಚಂದನ್ ನಾಯ್ಕರವರು ಮಾತನಾಡಿ, ಕಳೆದ 2 ವರ್ಷಗಳಿಂದ ನಾನು ಸಹ ದೇಶಕ್ಕೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದೇನೆ ಎಂದು ತಿಳಿಸಿದರು. ನನ್ನ ಸಹೋದರ ಇದೀಗ ನಿವೃತ್ತಿ ಆಗಿ ಬಂದಿರುವುದು ನನಗೆ ಸಂತಸದ ವಿಚಾರ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೋಟರಿ ಮುಖ್ಯಸ್ಥರು ಸಹ ಮಾತನಾಡಿ, ನಮ್ಮ ಜಿಲ್ಲೆಯ ಯೋಧ ನಿವೃತ್ತರಾಗಿ ಬಂದಿರೋದು ಇಡೀ ಜಿಲ್ಲೆಗೆ ಹೆಮ್ಮೆಯ ವಿಚಾರ ಎಂದು ಅಭಿನಂದಿಸಿದರು. ನಂತರ ಬೀರನಗೆರೆ ಗ್ರಾಮಸ್ಥರು, ಅಪಾರ ಅಭಿಮಾನಿಗಳು ಸೇರಿದಂತೆ ಅವರನ್ನು ಮೆರವಣಿಗೆ ಮುಖಾಂತರ ತಮ್ಮ ಸ್ವಗ್ರಾಮಕ್ಕೆ ಕರೆದುಕೊಂಡು ಹೋಗಲಾಯಿತು. ವಿಶೇಷ ವರದಿ, DIAMOND KANNADA TV, Shivamogga.
18 November 2002ರಂದು ನಾನು ಜಾಯ್ನಿಂಗ್ ಆದೆ BTC Banu ಅಂತ ಹರಿಯಾಣ ಡಿಸ್ಟಿಕ್, ಅದು ಟ್ರೈನಿಂಗ್ ಸೆಂಟ್ರು. ಅಲ್ಲಿ ಒಂದು ವರ್ಷ ಟ್ರೈನಿಂಗ್ ಮುಗಿಸ್ಕೊಂಡು ತಿರ್ಗಾ 6 ತಿಂಗಳು ಉಧಂಪುರ್ ಜಮ್ಮು ಕಾಶ್ಮೀರಲ್ಲಿ 6 ತಿಂಗಳು ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿಂದ ತಿರ್ಗಾ ನನಗೆ ಟ್ರಾನ್ಸ್ಫರ್ ಆಯಿತು ಫುಲ್ಲು BTC Banu ಅಂತ ಹಿಮಾಚಲ್ ಪ್ರದೇಶ, ಅದು ಡ್ಯೂಟಿ ಚೀನಾ ಬಾರ್ಡ್ರಲ್ಲಿದೆ. ಅಲ್ಲೂ ಮೂರುವರೆ ವರ್ಷ ಸೇನೆಯಲ್ಲಿ ತುಂಬ ಶ್ರಮಪಟ್ಟು ಸೇವೆ ಸಲ್ಲಿಸಿದೆ. ಅಲ್ಲಿಂದ 3 ವರ್ಷ ಆದಮೇಲೆ ತಿರ್ಗಾ ಅರುಣಾಚಲ್ ಪ್ರದೇಶ 4th battalion Dirang ಅಂತ ಹೇಳಿ ಅಲ್ಲಿ 4.5 ವರ್ಷ. ತಿರ್ಗಾ ಅಲ್ಲಿಂದ ಮತ್ತೆ ತಮಿಳ್ನಾಡು ಟ್ರೈನಿಂಗ್ ಸೆಂಟರ್, ಅದು ಫಿಸಿಕಲ್ ಟ್ರೈನಿಂಗ್ ಸೆಂಟರ್ ಅಂತ. ಅಲ್ಲಿ ಮಾಸ್ಟರ್ ಆಗಿ ಫಿಸಿಕಲ್ ಮಾಸ್ಟರ್ ಆಗಿ 3 ವರ್ಷ ಡ್ಯೂಟಿ ಸೇವೆ ಸಲ್ಲಿಸಿದೆ. ಹಾಗೂ ಮತ್ತು ಅಲ್ಲಿಂದ ತಿರ್ಗಾ ನಾನು ಉತ್ತರಾಖಂಡಿಗೆ ಹೋದೆ, ಅದು ಚೀನಾ ಬಾರ್ಡ್ರೆ. ಉತ್ತರಾಖಂಡಲ್ಲಿ 3 ವರ್ಷ ಅಲ್ಲಿ ಮುಗಿಸ್ಕೊಂಡು ಸೇವೆ ಸಲ್ಲಿಸಿ ತುಂಬ ಸಂತೋಷ ಆಗ್ತಿದೆ. ಯಾಕಂದರೆ ಈ ವಾತಾವರಣ ಮತ್ತೆ ಸಿಗೋದಿಲ್ಲ. ಎಲ್ಲ ಯುವಕರು ಸೇನೆಗೆ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತೆ ಎಲ್ಲರೂ ಓದಿದ ಮೇಲೆ ಆ ಕೆಲಸ ಈ ಕೆಲಸ ಅಂತ ಹುಡುಕ್ತಾರೆ, ಆದರೆ ಸೇನೆಯಲ್ಲಿ ಹೋಗ್ಬೇಕು. ನಮ್ದೊಂದು ಅದೃಷ್ಟ, ನಮ್ಮ ಮನೆಯಲ್ಲಿ ದೇಶ ಸೇವೆಗಂತ ಇಬ್ಬರು ಹೋಗಿದ್ವಿ. ತಮ್ಮನೂ ಇಲ್ಲಿ ಸ್ಟೇಟಲ್ಲಿದ್ದಾರೆ ಫೈರ್ ಬ್ರಿಗೇಡಲ್ಲಿ. ಮತ್ತೆ ಅಣ್ಣರಿವರು ಇವರು 2 ವರ್ಷದ ಹಿಂದೆ ಇವರು ರಿಟೈರ್ಡ್ ಆದರು.
ಹಾಂ
ಹಾಗೆ ಅವ್ರಿಗಿಂತ ಮತ್ತೆ ನಾನು ಅದಾದಮೇಲೆ ಜಮ್ಮು ಕಾಶ್ಮೀರದಲ್ಲಿ ತಿರ್ಗಾ ಹೋದೆ. ಅಲ್ಲಿ ತುಂಬ ಟೆರರಿಸ್ಟ್ ಅಟ್ಯಾಕು. ನಾನು ಅನಂತನಾಗಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ, ಅಮರನಾಥ್ ಯಾತ್ರೆ ಡ್ಯೂಟಿ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಲ್ಲಿ ಗಾಡಿ ಅನಾಹುತ ಆಗಿ ಗುಡ್ಡದ ಮೇಲಿಂದ ಸುಮಾರು 500-600 ಮೀಟರ್ ಮೇಲಿಂದ ಗಾಡಿ ಬಿತ್ತು. ಆ ಟೈಮಲ್ಲಿ ಸುಮಾರು ಜನ ಡೆತ್ ಆದರು. ಆದರೆ ನನ್ನ ಅದೃಷ್ಟ, ನನ್ನ ತಂದೆ ತಾಯಿ ಆಶೀರ್ವಾದ ಮತ್ತೆ ಮೇಲಿರೋ ಭಗವಂತನ ಕೃಪೆ, ನಾನು ಮತ್ತೆ ಉಳಿದು ಬಂದೆ. ನಿಮಗೆಲ್ಲರಿಗೂ ನೋಡೋ ಅವಕಾಶ ಸಿಕ್ತು. ಹಾಗೂ ನನ್ನ ತಾಯಿಯವರೆಲ್ಲ ತುಂಬ ಕಷ್ಟಪಟ್ಟಾರೆ. ಹಾಗಾಗಿ ಅವ್ರ ಆಶೀರ್ವಾದದಿಂದ ಬರ್ತಿದ್ದೀನೋ ಏನೋ, ನಿಮ್ಮನ್ನೆಲ್ಲ ನೋಡ್ತಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಹಾಗಾಗಿ ನಮ್ಮ ರಾಜ್ಯದ ಜನರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮತ್ತು ನೀವು ಪ್ರತಿಯೊಬ್ಬ ಮನೆಯಲ್ಲೂ ಸೈನ್ಯ ಸೇವೆಯಲ್ಲಿ ಹೋಗ್ಬೇಕಂತ ನಾನೆಲ್ಲರಿಗೂ ಕೇಳ್ಕೊತ ಇದ್ದೀನಿ.
ಸರ್.
ಯುದ್ಧ ಅಂತೂ ಆಗಿಲ್ಲ ಸರ್, ಯಾಕಂದ್ರೆ ಯುದ್ಧ ಆಗಲ್ಲ.
ಹಾಂ,
ಯುದ್ಧ ನಡೆದಿದ್ದು 1999ರಲ್ಲಿ, ಅದು ಬಿಟ್ಟರೆ ಯುದ್ಧ ಆಗಿಲ್ಲ. ಅಂದ್ರೆ ನಾವು ಇನ್ಸಿಡೆಂಟ್ ನಾವು ಮಾಡೋ ಡ್ಯೂಟಿ ಆಗುತ್ತೆ.
ಓಕೆ, ಇನ್ಸಿಡೆಂಟ್, ಓಕೆ.
ಅಂದ್ರೆ ಅಮರ್ನಾಥ್ ಯಾತ್ರದಲ್ಲೇ ಆಗಿದ್ದು ನನಗೆ.
ಹ್ಞೂ ಹ್ಞೂ
ಅಂದ್ರೆ ಬರ್ತಿರ್ಬೇಕಾದ್ರೆ ಡ್ಯೂಟಿ ಮುಗಿಸ್ಕೊಂಡು ವಾಪಸ್ ಬರ್ತಿರ್ಬೇಕಾದ್ರೆ ಅನಂತ್ನಾಗ್ ಅಂತ ಒಂದು ಡಿಸ್ಟಿಕ್ ಇದೆ, ಆ ಡಿಸ್ಟಿಕಲ್ಲಿ ಚಂದನವಾಡಿ ಅಂತ ಹೇಳಿ, ಅಲ್ಲಿಂದ ಬರ್ತಿರ್ಬೇಕಾದ್ರೆ ಗಾಡಿ ಅದು ನಮಗೆ ಲಾಸ್ಟಿಗೆ ಗೊತ್ತಾಯಿತು ಪಾಕಿಸ್ತಾನದವರು ಅದನ್ನ ಇದು ಮಾಡಿ ಆ ಗಾಡಿನ ಅಟ್ಯಾಕ್ ಮಾಡಿ ಮತ್ತೆ ಆ ಗಾಡಿನ ಉಳಿಸಿದ್ರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತೆ 7 ಜನ 8 ಜನ ಸ್ಪಾಟಲ್ಲಿ ಡೆತ್ ಆದರು.
ಹ್ಞೂ ಹ್ಞೂ
ದೇವ್ರ ದಯೆ, ನಾನು ಉಳಿದು ಬಂದೆ ಅದರಲ್ಲೂ.
ಹ್ಞೂ
ಅಲ್ಲಿಂದ ಹಾಗೂ ಅಲ್ಲಿಂದ ಬಂದು ನಾನು ತಿರ್ಗಾ ಅರುಣಾಚಲ್ ಪ್ರದೇಶ ಅಲ್ಲೇ ಹೋದೆ. 4 ತಿಂಗಳು ಅಲ್ಲಿ ಹಾಸ್ಪಿಟ್ಲಲ್ಲಿದ್ದೆ.
ಹ್ಞೂ ಹ್ಞೂ
ಅನಂತ್ನಾಗ್ ಹಾಸ್ಪಿಟ್ಲಲ್ಲಿ 3.5-4 ತಿಂಗಳು ಅಲ್ಲೇ ಇದ್ದೆ, ಅಡ್ಮಿಟ್ ಇದ್ದೆ. ಆ ಟೈಮ್ 92 ಆರ್ಮಿ ಬೇಸ್ ಹಾಸ್ಪಿಟಲಲ್ಲಿ.
ಹ್ಞೂ ಹ್ಞೂ
ಮತ್ತೆ cervical fracture, right hand shoulder 3 fractures, ಮತ್ತೆ ಕಾಲಿಗೆಲ್ಲ ಏಟು ಬಿದ್ದಿದೆ.
okay okay. ಹಾಂ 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 ಹಾಂ
ನಾನು ಇದುವರೆಗೂ ಯಾರಿಗೂ ಹೇಳೂ ಇಲ್ಲ, ಮನೆಯಲ್ಲೂ ತೋರಿಸೂ ಇಲ್ಲ.
ಹ್ಞೂ.
ನಾನು ಇದು ನಿಮ್ಮ ಮುಖಾಂತರ ನಾನು ಹೇಳ್ತಿರೋದು ಸರ್.
ಜಿಲ್ಲಾಡಳಿತ ಹೇಗೆ ನಿಮಗೆ ಸ್ಪಂದಿಸ್ತಾ ಇದೆ ಸರ್? ಜಿಲ್ಲಾಡಳಿತ?
ಏಕಂದ್ರೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಸರ್. ನಾವು ಹೇಗಿದ್ವಿ, ಹೇಗಿರ್ತಿದ್ವಿ ಅದನ್ನೆಲ್ಲ.
ಓಕೆ. ಹಾಂ ಹಾಂ
ಮತ್ತೆ ನಾವು ಹಾಸ್ಪಿಟ್ಲಲ್ಲಿ ಇರ್ಬೇಕಾದ್ರೆ ಮೋದಿ ಮತ್ತೆ ಅಮಿತ್ ಶಾ ಅವರೆಲ್ಲ ಬಂದಿದ್ರು, ಜೊತೆಲಿ ಕೇಳಿದ್ರು ನಮಗೆ ಏನಂತ.
ಹಾಂ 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 ಓಕೆ ಓಕೆ.
ಆ ಟೈಮಲ್ಲಿ ನಮಗೆ ತುಂಬ ಎಫೆಕ್ಟ್ ಆಗಿತ್ತು, ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಅಣ್ಣವರೆಲ್ಲ ಬಂದಿದ್ರು, ನೋಡಕ್ಕಂತಾನೆ ಬಂದಿದ್ರು ಅಲ್ಲಿ.
ಹಾಂ
ತಿರ್ಗಾ ಅಲ್ಲಿಂದ
Okay sir, thank you.
Shivamogga ಪೂರ್ವದಿಂದ, ಶಿವಮೊಗ್ಗದ ಎಲ್ಲ ರೋಟರಿಗಳಿಂದ ಇವತ್ತು ಒಂದು ಆತ್ಮೀಯವಾಗಿ ಸನ್ಮಾನ ಮಾಡ್ತಿದ್ದೀವಿ. ಜೊತೆಗೆ ಈಗಾಗಲೇ ಅವರಲ್ಲಿ ಹಿಂದೆ ಕುಮಾರ್ ನಾಯಕ್ ಅಂತ ಅವ್ರ ಮನೇಲಿ ಎರಡು ಜನ ಯೋಧರಿದ್ದಾರೆ. ಸೇನೆಯ ಪ್ರತಿಯೊಬ್ಬ ಒಂದೊಂದು ಮನೆಯಲ್ಲೂ ಸಹ ನಾವು ಮಡಿಕೇರಿ ಬೇರೆ ಕಡೆ ನೋಡ್ತಾ ಇದ್ದೀವಿ, ಸೇನೆ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬ ಯೋಧ ಇರ್ತಾನೆ. ಹಾಗಾಗಿ ದೇಶವನ್ನ ಕಾಯಂತ ಜನನೇ ಕಡಿಮೆ ಆಗಿದ್ದಾರೆ. ಆ ಸೇವೆ ಮನೆ ತನು ಮನ ತಮ್ಮ ಫ್ಯಾಮಿಲಿಯನ್ನ ಬಿಟ್ಟು ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ದೊಡ್ಡ ಸಲಾಂ, ರೋಟರಿಯಿಂದ ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳಿಂದ ಇರ್ಬೋದು. ಹಾಗಾಗಿ ಇವತ್ತು ಬಹಳ ಒಂದು ವಿಶೇಷವಾದ ಕಾರ್ಯಕ್ರಮ ನಮಗೆಲ್ಲ. ಇವತ್ತು ಅಲ್ಲಿ ಬೇರಿಕೆರೆ ಒಂದು ಹಬ್ಬದ ವಾತಾವರಣ ಬಂದು ವಾಪಸ್ ಬಂದಿದ್ದಾರೆ. ಹಾಗಾಗಿ ಸಾಕಷ್ಟು ಅನುಭವಿಸಿದ್ದಾರೆ ಅವ್ರು, ಹೇಳ್ತಾ ಇಲ್ಲ, ಇಡೀ ದೇಹ ಪೀಸ್ ಪೀಸ್ ಆಗಿ ಉಳಿದು ಬಂದಿದ್ದಾರೆ. ಹಾಗಾಗಿ ಬಸ್ಸು ಸುಮಾರು 800-900 ಅಡಿಯಿಂದ 8, 8, 7 ಜನ ಸತ್ತೋಗಿದ್ದಾರೆ. ಅದರಲ್ಲಿ ಇವ್ರು ಉಳಿದು ಬಂದಿದ್ದಾರೆ. ಹಾಗಾಗಿ ಸಾಕಷ್ಟು ಈ ಥರದ ಘಟನೆಗಳು ನಮ್ಮ ಸೇನೆಯಲ್ಲಿ ನಡೀತಾನೆ ಇದ್ದಾವೆ. ಹಾಗಾಗಿ ಪ್ರತಿಯೊಬ್ಬರು ಒಂದೊಂದು ಮನೆಯಿಂದ ಜಾಸ್ತಿ ಜಾಸ್ತಿ ಮಕ್ಕಳಿದ್ದಾಗ ಸೇನೆಗೆ ಸೇರಿಸುವಂಥ ಕೆಲಸ ಮಾಡೋಣ, ದೇಶವನ್ನ ಸಂರಕ್ಷಣೆ ಮಾಡೋಣ, ದೇಶವನ್ನ ಉಳಿಸುವಂಥ ಕೆಲಸದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳೋಣ. ಮತ್ತೊಮ್ಮೆ ನಾವು ಕುಮಾರ್ ನಾಯಕರಿಗೆ ಮತ್ತು ಅವ್ರ ಫ್ಯಾಮಿಲಿಗೆ ಹೋದ ಸರಿ ಸಹ ಅವರ ಇನ್ನೊಬ್ಬರಿಗೆ ಸನ್ಮಾನ ಮಾಡಿದ್ವಿ. ಅವರು 2 ವರ್ಷದಿಂದ ರಿಟೈರ್ಡ್ ಆಗಿದ್ದಾರೆ. ಬರುವಂಥ ದಿನಗಳಲ್ಲಿ ಅವರ ಸೇವೆ ನಮ್ಮ ಮಾದರಿಯಾಗಿರಲಿ. ನಮ್ಮ ಸಂಘ ಸಂಸ್ಥೆಗಳವ್ರನ್ನ ಗುರುತಿಸಿ ಅವ್ರಿಗೆ ಏನು ಬೇಕೋ ಸಹಕಾರವನ್ನು ಕೊಡೋದ್ರ ಮುಖಾಂತರ ಅವರನ್ನು ನಾವು ಸಂಘ ಸಂಸ್ಥೆಯಲ್ಲಿ ಬಳಸ್ಕೊಂತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ಧನ್ಯವಾದಗಳು.
ಸರ್, ತಮ್ಮ ಹೆಸರು?
ನನ್ನ ಹೆಸರು G Vijayakumar, Rotary assistant governor.
ಬಹಳ ಬಡತನದಲ್ಲಿದ್ರು ಹಿಂದೆ. ಬಹಳ ಬಡತನದಲ್ಲಿ ಅಂದ್ರೆ ಅವ್ರ ವಿದ್ಯಾಭ್ಯಾಸನೇ ಬಹಳ ಕಷ್ಟ ಇತ್ತು. ಅವ್ರ ತಂದೆ ತಾಯಿ ಬಹಳ ಕಷ್ಟಪಟ್ಟು ಓದಿಸಿದ್ರು. ತುಂಬಾ ಚೆನ್ನಾಗಿ ಒಳ್ಳೆ ಊರಲ್ಲಿ ಒಳ್ಳೆ ಹೆಸರಿಟ್ಕೊಂಡಿದ್ದ. ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಇರೋದು ನಮ್ಮೂರಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಅವನು ಮತ್ತೆ ಇವತ್ತು ನಮ್ಮೂರಿಗೆ ಬರ್ತಾ ಇರೋದು ಹುಟ್ಟಿ ಬಂದಂಗಾಗಿದೆ. ಅನಂತ್ನಾಗ್ ಡಿಸ್ಟಿಕ್ ಅಲ್ಲಿ ಒಂದೂವರೆ ವರ್ಷದಲ್ಲಿ ಬಸ್ ಕಂದಕ ಕುಳದಲ್ಲಿ ಅವನು ಇನ್ನೇನು ಹೋದ ಅನ್ನೋ ಲೆಕ್ಕಕ್ಕೆ ಜನ ಮಾತಾಡಿದ್ರು. ಇವತ್ತು ಅವನಿಗೆ ಅಷ್ಟು ಆರೋಗ್ಯ ಸುಧಾರಿಸ್ಕೊಂಡು ಬಂದಿರೋದು ನಮಗೆ ಹೆಮ್ಮೆಯ ವಿಷಯ. ಇವತ್ತು ಊರಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ನಮ್ಮೂರಲ್ಲಿ ಪ್ರತಿ ಮನೆಯಲ್ಲೂ ಹಬ್ಬದ ರೀತಿ ಕೊಂಡಾಡ್ತಿದ್ದಾರೆ. ನಾವು ಅವನ್ ಬರ ಮಾಡ್ಕೊಳಕ್ಕೆ ಊರಿನ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಊರಲ್ಲೆಲ್ಲ ಸಂತೋಷದಿಂದ ಇದು ಮಾಡ್ಕೊಂಡಿದ್ದಾರೆ.
Thank you sir.
Hindu ಮನೆ ಎಲ್ಲ ಅಷ್ಟು ಹಿಂದೂ ಬರ್ರಿ. ಅಲ್ಲ, ಅಲ್ಲ. ಭಾರತ್ ಮಾತಾ ಕಿ, ಕುಮಾರ್ ನಾಯಕರಿಗೆ, ಕುಮಾರ್ ನಾಯಕರಿಗೆ, ಭಾರತ್ ಮಾತಾ ಕಿ, ಕುಮಾರ್ ನಾಯಕರಿಗೆ, ಕುಮಾರ್ ನಾಯಕರಿಗೆ.